ಎಲ್ಲರಿಗೂ ನಮಸ್ತೆ. Welcome to the session. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನ್ನಲ್ಲಿ Ken Betwa river linking project ಇದರ ಬಗ್ಗೆ ತಿಳಿತಾ ಹೋಗೋಣ. ಏನಿದು Ken Betwa river linking project, ಇದಂದರೆ ಏನು, ಇದನ್ನು ಯಾಕೆ ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷೆ ಯೋಜನೆ ಅಂತ ಹೇಳಿ ಇದನ್ನು ಅನುಷ್ಠಾನ ಮಾಡಿದೆ, ಶಂಕುಸ್ಥಾಪನೆ ಮಾಡಿದೆ, ಇದರ ಪ್ರಾಮುಖ್ಯತೆ ಏನಂತ ಸಂಪೂರ್ಣವಾಗಿ ಈ ಒಂದು ಸೆಷನ್ನಲ್ಲಿ ತಿಳಿಯೋಣ. ಹಾಗೆಯೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೊಂದು ಹುಲಿ ಸಂರಕ್ಷಣಾ ತಾಣ ಅಂತ ಘೋಷಣೆ ಮಾಡಿದರು. ಇದು ರತಪಾನಿ ಹುಲಿ ಸಂರಕ್ಷಣಾ ತಾಣ, ಮಧ್ಯಪ್ರದೇಶ್. ಇದು ಭಾರತದ ಐವತ್ತೇಳನೇ ಹುಲಿ ಸಂರಕ್ಷಣಾ ತಾಣ. ಇದರ ಬಗ್ಗೆಯೂ ಕೂಡ ಸಂಪೂರ್ಣವಾಗಿ ಈ ಒಂದು ಸೆಷನ್ನಲ್ಲಿ ತಿಳಿಯೋಣ. ಬನ್ನಿ, ಹಾಗಾದರೆ ಈ ಒಂದು ಸೆಷನ್ನ ಪ್ರಾರಂಭ ಮಾಡೋಣ. ಕೇನ್ ಬೇಟ್ವಾ ನದಿ ಜೋಡಣೆ ಯೋಜನೆ. ಏನಿದು ನದಿ ಜೋಡಣೆ ಯೋಜನೆ ಅಂತ ಅಂದರೆ, ಎಲ್ಲಿ ಯಾವ ಒಂದು ಪ್ರದೇಶದಲ್ಲಿ ನೀರಿನ ಪ್ರಮಾಣ ಕಡಿಮೆ ಇರುತ್ತೋ ಆ ಒಂದು ಪ್ರದೇಶದಿಂದ ಬರಪೀಡಿತ ಪ್ರದೇಶಗಳಿಗೆ, ಅಂದರೆ ಎಲ್ಲಿ ನೀರಾವರಿ ಸೌಲಭ್ಯ ಕಡಿಮೆ ಇರುತ್ತೋ, ನೀರಿನ ಪ್ರಮಾಣ ಕಡಿಮೆ ಇರುತ್ತೋ ಆ ಒಂದು ಪ್ರದೇಶಕ್ಕೆ ನೀರಿನ ನೀರನ್ನು ಹರಿಸೋದು. ಅಂದರೆ ಬರಪೀಡಿತ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಿಕೊಡುವುದೇ ನದಿ ಜೋಡಣೆ ಯೋಜನೆಯ ಉದ್ದೇಶವಾಗಿದೆ. ಈಗ ಕೇಂದ್ರ ಸರ್ಕಾರ ಕೇನ್ ಬೇಟ್ವಾ ನದಿ ಜೋಡಣೆ ಯೋಜನೆಯನ್ನು ಕೈಗೆತ್ತಿಕೊಂಡಿದೆ. ಈ ಕೇನ್ ಬೇಟ್ವಾ ನದಿಗಳು ಯಾವ ಒಂದು ನದಿಯ ಉಪನದಿಗಳಾಗಿವೆ ಅಂದರೆ ಈ ಯಮುನಾ ನದಿಯ ಉಪನದಿಗಳಾಗಿವೆ. ಸೊ ಈ ಕೇನ್ ಬೇಟ್ವಾ ನದಿಗಳು ಯಮುನಾ ನದಿಯ ಉಪನದಿಗಳಾಗಿರೋದ್ರಿಂದ ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಯಮುನಾ ನದಿಯ ಮೇಲೂ ಕೂಡ ಕ್ವಶನ್ಸ್ಗಳನ್ನು ಕೇಳ್ಬೋದು. ಸೊ ನಾವು ಯಮುನಾ ನದಿಯ ಬಗ್ಗೆನೂ ಕೂಡ ತಿಳ್ಕೊಂಡಿರ್ಬೇಕಾಗಿರುತ್ತೆ. ಈ ಯಮುನಾ ನದಿ ಯಾವ ಒಂದು ನದಿಯ ಉಪನದಿಯಾಗಿದೆ ಅಂದರೆ ಗಂಗಾ ನದಿ. ಗಂಗಾ ನದಿಯ ಒಂದು ಪ್ರಮುಖ ಉಪನದಿ ಯಮುನಾ ನದಿ. ಇದು ಬಲದಂಡೆಯ ಉಪನದಿಯಾಗಿದೆ. ಗಂಗಾ ನದಿಯ ಬಲದಂಡೆಯ ಉಪನದಿ ಯಮುನಾ ನದಿಯಾಗಿದೆ. ಈ ಒಂದು ನದಿಯ ಉಗಮ ಸ್ಥಾನ ಎಲ್ಲಿ ಅಂದರೆ ಉತ್ತರಾಖಂಡ್ ರಾಜ್ಯದ ಉತ್ತರ ಕಾಶಿ ಜಿಲ್ಲೆಯ ಯಮುನೋತ್ರಿಯಲ್ಲಿ. ಯಮುನೋತ್ರಿಯಲ್ಲಿ ಉತ್ತರಾಖಂಡ್ ರಾಜ್ಯದ ಉತ್ತರ ಕಾಶಿ ಜಿಲ್ಲೆಯ ಯಮುನೋತ್ರಿಯಲ್ಲಿ ಇದರ ಒಂದು ಉಗಮ ಸ್ಥಾನ. ಹಾಗೆ ಇದು ಗಂಗಾ ನದಿಯನ್ನ ಎಲ್ಲಿ ಸೇರುತ್ತೆ ಅಂದರೆ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ, ಅಂದರೆ ಈ ಇಂದಿನ ಪ್ರಯಾಗ್ರಾಜ್, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಯಮುನಾ ನದಿ ಗಂಗಾ ನದಿಯನ್ನ ಸೇರುತ್ತೆ. ಹಾಗೆ ಯಮುನಾ ನದಿಯು ಯಾವ ಒಂದು ರಾಜ್ಯಗಳ ಮೂಲಕ ಹರಿಯುತ್ತೆ ಅಂದರೆ ಉತ್ತರಾಖಂಡ್, ಹರಿಯಾಣ, ದೆಹಲಿ ಮತ್ತು ಉತ್ತರ ಪ್ರದೇಶ್. ಉತ್ತರಾಖಂಡ್, ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ್ ಈ ರಾಜ್ಯಗಳಲ್ಲಿ ಯಮುನಾ ನದಿ ಹರಿಯುತ್ತೆ. ಹಾಗೆ ಇದರ ಉಪ ಉಪನದಿಗಳು ಯಾವುವು ಎಂದರೆ ಚಂಬಲ್, ಬೇಟ್ವಾ, ತೋನ್ಸ್ ಮತ್ತು ಕೇನ್. ಇವು ಯಮುನಾ ನದಿಯ ಉಪನದಿಗಳಾಗಿವೆ. ಇವುಗಳಲ್ಲಿ ಟೋನ್ಸ್ ಅತಿ ಉದ್ದವಾದ ನದಿಯಾಗಿದೆ. ಈ ಯಮುನಾ ನದಿಯ ಉಪನದಿಯಾದಂಥ ಟೋನ್ಸ್ ಅತಿ ಉದ್ದವಾದ ನದಿಯಾಗಿದೆ.
ಕೇನ್ ಬೆಟ್ವಾ ನದಿ ಜೋಡಣೆ ಯೋಜನೆ ಇದು ದೇಶದ ಮೊಟ್ಟ ಮೊದಲ ನದಿ ಜೋಡಣೆ ಯೋಜನೆಯಾಗಿದೆ. ಈ ಒಂದು ನದಿ ಜೋಡಣೆ, ಕೇನ್ ಬೆಟ್ವಾ ನದಿ ಜೋಡಣೆ ಸಕ್ಸಸ್ ಆದ ನಂತರ ಇನ್ನು ಈ ಒಂದು ನದಿ ಸ ಜೋಡಣೆಗೆ ಸಂಬಂಧಪಟ್ಟಂತ ಹಲವು ಪ್ರಾಜೆಕ್ಟ್ಗಳಿವೆ. ಅವುಗಳನ್ನು ಕೂಡ ಕೇಂದ್ರ ಸರ್ಕಾರ ಮುಂದೆ ಕೈಗೆತ್ತಿಕೊಳ್ಬೇಕಂತ ಇದೆ. ಬಟ್ ಇದು ಸಕ್ಸಸ್ ಆದ ನಂತರ ಅವುಗಳನ್ನು ಮಾಡೋದು. ಈ ಒಂದು ನದಿ ಕೇನ್ ನದಿ ಮಧ್ಯಪ್ರದೇಶದಲ್ಲಿ ಹುಟ್ಟಿ ಪನ್ನಾ ಹುಲಿ ಸಂರಕ್ಷಣಾ ತಾಣದಲ್ಲಿ ಹರಿಯುತ್ತದೆ. ಈ ಪನ್ನಾ ಹುಲಿ ಸಂರಕ್ಷಣಾ ತಾಣ ಇರೋದು ಮಧ್ಯಪ್ರದೇಶದಲ್ಲಿ. ಈ ಒಂದು ಕೇನ್ ನದಿಯನ್ನ ಬೇಟ್ವಾ ನದಿಗೆ ಹರಿ ಜೋಡಿಸಿ ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶ ರಾಜ್ಯದ, ಅದರಲ್ಲೂ ಬುಂದೇಲ್ಖಂಡ್ ಭಾಗಗಳಿಗೆ, ಬರಪೀಡಿತ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು. ಅಂದ್ರೆ ಈ ಕೇನ್ ನದಿಗೆ ಅಡ್ಡಲಾಗಿ ಒಂದು ಅಣೆಕಟ್ಟನ್ನ ಕಟ್ಟಿ, ಆ ಒಂದು ಅಣೆಕಟ್ಟಿನ ಹೆಸರು ದೌದನ್ ಅಣೆಕಟ್ಟು. ಆ ಒಂದು ದೌದನ್ ಅಣೆಕಟ್ಟನ್ನ ಕಟ್ಟುವುದರ ಮೂಲಕ ಕೆ ಕೇನ್ ನದಿಯಲ್ಲಿರುವಂತಹ ನೀರನ್ನ ಸಂಗ್ರಹಿಸಿ ಆ ಒಂದು ನೀರನ್ನ ಮುಂದೆ ಬೇಟ್ವಾ ನದಿಗೆ ಜೋಡಿಸಿ, ಆ ಒಂದು ಬೇಟ್ವಾ ನದಿ ಅಲ್ಲಿ ಬರುವಂತಹ ಪ್ರದೇಶ, ಅದು ಬುಂದೇಲ್ಖಂಡದ ಭಾಗಗಳಲ್ಲಿ ಬರುವಂತಹ ಪ್ರದೇಶಗಳಿಗೆ, ಬರಪೀಡಿತ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯವನ್ನ ಕಲ್ಪಿಸಿಕೊಡೋದು ಈ ಒಂದು ನದಿ ಜೋಡಣೆ ಯೋಜನೆಯ ಉದ್ದೇಶ. ಈ ಒಂದು ನದಿ ಜೋಡಣೆಯ ಅನುಷ್ಠಾನ ವಿಧಾನ ಹೇಗಿದೆ ಅಂದ್ರೆ, ಈ ಕೇನ್ ನದಿಗೆ ಒಂದು ಅಣೆಕಟ್ಟನ್ನ ಕಟ್ಟಲಾಗುತ್ತೆ. ಆ ಅಣೆಕಟ್ಟನ್ನ ಕಟ್ಟೋದ್ರ ಮೂಲಕ ನೀರನ್ನ ಸಂಗ್ರಹಿಸಿ ಮುಂದೆ ಆ ನದಿ ನೀರನ್ನ, ಕೇನ್ ನದಿಯ ನೀರನ್ನ ಮುಂದೆ ಬೇಟ್ವಾ ನದಿಗೆ ಹರಿಸಿ ಅಲ್ಲಿರುವಂತ ಬರಪೀಡಿತ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸಿ ಆರ್ಥಿಕ ಅಭಿವೃದ್ಧಿ ಕೂಡ ಹೆಚ್ಚಿಸುವುದು. ಹಾಗಾದ್ರೆ ಈ ದೌದನ್ ಅಣೆಕಟ್ಟಿನ ಎತ್ತರ ಎಷ್ಟಿದೆ ಅಂದ್ರೆ ಎಪ್ಪತ್ತೇಳು ಮೀಟರ್ ಎಪ್ಪತ್ತೇಳು ಮೀಟರ್. ಉದ್ದ ಎಷ್ಟಿದೆ ಅಂದ್ರೆ ಎರಡು ಪಾಯಿಂಟ್ ಒಂದು ಮೂರು ಕಿಲೋಮೀಟರ್. ಅಲ್ಲಿ ಒಂದು ಕಾಲುವೆಯನ್ನ ಕೂಡ ನಿರ್ಮಿಸಲಾಗುತ್ತೆ. ಆ ಕಾಲುವೆಯ ಉದ್ದ ಎರಡು ನೂರ ಇಪ್ಪತ್ತೊಂದು ಕಿಲೋಮೀಟರ್ ಇದೆ. ಈ ಕಾಲುವೆಯನ್ನ ನಿರ್ಮಿಸಿ ಮುಂದೆ ಉತ್ತರ ಪ್ರದೇಶದಲ್ಲಿ ಹರಿಯುವ ಬೇಟ್ವಾ ನದಿಗೆ ಹರಿಸಿ ಆರ್ಥಿಕ ಅಭಿವೃದ್ಧಿಯನ್ನ ಹೆಚ್ಚಿಸುವುದು. ಫ್ರೆಂಡ್ಸ್, ಈ ಚಿತ್ರವನ್ನ ಗಮನಿಸಿ. ಈ ಒಂದು ಚಿತ್ರವನ್ನ ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ಪನ್ನಾ ಹುಲಿ ಸಂರಕ್ಷಣಾ ತಾಣ ಇದೆ. ಅಲ್ಲಿಯೇ ನೋಡಿ ಕೇನ್ ಬೇಟ್ವಾ ನದಿ ಇದೆ, ಕೇನ್ ನದಿ ಇದೆ. ಆ ಕೇನ್ ನದಿಗೆ ಒಂದು ಇಲ್ಲಿಯೇ ದೌದನ್ ಡ್ಯಾಮ್ ಕಟ್ಟಿದ್ದಾರೆ. ಇಲ್ಲಿಂದ ಆ ಕೇನ್ ನದಿಯ ನೀರನ್ನ ಇಲ್ಲಿ ತನಕ, ಅಂದ್ರೆ ಬೇಟ್ವಾ ನದಿಯ ತನಕ ಹರಿಸಿ ಇಲ್ಲಿ ಈ ಭಾಗದಲ್ಲಿ ಏನ್ ಬರುತ್ತೋ ಆ ಒಂದು ಭಾಗದ ಬರಪೀಡಿತ ಪ್ರದೇಶಗಳಿಗೆ ನೀರಾವರಿ ಸೌಲಭ್ಯವನ್ನ ಕಲ್ಪಿಸಿಕೊಡೋದು ಮತ್ತು ಆರ್ಥಿಕ ಅಭಿವೃದ್ಧಿಯನ್ನ ಹೆಚ್ಚಿಸೋದು ಈ ಒಂದು ಯೋಜನೆಯ ಉದ್ದೇಶ. River link plan to help Bundelkhand. Transfer of surplus water from Ken river to Betwa river, ಅಂದರೆ ಹೆಚ್ಚಿನ ಪ್ರಮಾಣದ ನೀರನ್ನು ಕೇನ್ ನದಿಯಿಂದ ಬೇಟ್ವಾ ನದಿಗೆ ಹರಿಸೋದು. ಈ ಒಂದು ಪ್ರಾಜೆಕ್ಟ್ನಲ್ಲಿ ಇನ್ವಾಲ್ವ್ ಆದಂಥ ರಾಜ್ಯಗಳು ಉತ್ತರ ಪ್ರದೇಶ್ ಮತ್ತು ಮಧ್ಯಪ್ರದೇಶ್. ಮಧ್ಯಪ್ರದೇಶದ ಯಾವ ರಾಜ್ಯ ಯಾವ ಒಂದು ಪ್ರದೇಶಗಳು ಅಥವಾ ಜಿಲ್ಲೆಗಳು ಈ ಒಂದು ಯೋಜನೆಯಿಂದ ಬೆನಿಫಿಟ್ ಪಡಿತಿದ್ದಾವೆ ಅಂದರೆ ಚತಾಪುರ್ ಮತ್ತು ಚತಾಪುರ್, ಪನ್ನಾ ಮತ್ತು ತಿಕಾಮಗರ್. ಹಾಗೆ ಯು ಪಿಯಲ್ಲಿ ಝಾನ್ಸಿ, ಬಾಂದಾ, ಮಹೋಬಾ ಆ್ಯಂಡ್ ಲಲಿತ್ಪುರ್. ಈ ಒಂದು ಪ್ರಾಜೆಕ್ಟ್ನ ಇರಿಗೇಷನ್ ಬೆನಿಫಿಟ್ಸ್ ಬಂದು ಟೋಟಲ್ ಏರಿಯಾ ಆರು ಲಕ್ಷ ಮೂವತ್ತೈದು ಸಾವಿರದ ಆರುನೂರ ಅರವತ್ತೊಂದು ಹೆಕ್ಟೇರ್ಸ್ ಆ್ಯನ್ಯುವಲಿ. ಅದರಲ್ಲಿ ಯು ಪಿ ಎರಡು ಲಕ್ಷ ಅರವತ್ತೈದು ಸಾವಿರದ ಏಳ್ನೂರ ಎಂಬತ್ತು ಹೆಕ್ಟೇರ್ಸ್, ಎಂ ಪಿ ಮೂರು ಲಕ್ಷ ಅರವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತೊಂದು ಹೆಕ್ಟೇರ್ಸ್. ಈ ಒಂದು ಪ್ರಾಜೆಕ್ಟಿಂದ ಪವರ್ ಕೂಡ ಜನರೇಟ್ ಮಾಡ್ತಿದ್ದಾರೆ. ಆ ಒಂದು ಪವರ್ದ ಜನರೇಟ್ ಕೆಪಾಸಿಟಿ ಬಂದು ಸೆವೆಂಟಿ ಏಟ್ ಮೆಗಾವ್ಯಾಟ್. ಈ ಒಂದು ಪ್ರಾಜೆಕ್ಟ್ ಎಸ್ಟಿಮೇಟೆಡ್ ಕಾಸ್ಟ್ ಹದಿನೆಂಟು ಸಾವಿರದ ಐವತ್ತೇಳು ಪಾಯಿಂಟ್ ಒಂದು ಕ್ರೋರ್. ಇದಿಷ್ಟು Ken Betwa river linking project ಮಾಹಿತಿ ಆಗಿದೆ. ಇತ್ತೀಚೆಗೆ ದೇಶದ ಐವತ್ತೇಳನೇ ಹುಲಿ ಸಂರಕ್ಷಣಾ ತಾಣವನ್ನ ಘೋಷಣೆ ಮಾಡಿದ್ರು. ಅದು ಮಧ್ಯಪ್ರದೇಶದ ರತಪಾನಿ ಅಭಯಾರಣ್ಯ. ಹಾಗಾದ್ರೆ ಹುಲಿ ಯೋಜನೆ ಆರಂಭವಾದಂಥ ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ. ಇದನ್ನ ನಿರ್ವಹಣೆ ಮಾಡೋರು ಹುಲಿ ಸಂರಕ್ಷಣಾ ಪ್ರಾಧಿಕಾರದವರು. ಹಾಗಾದ್ರೆ ಒಂದು ತಾಣ ಹುಲಿ ಸಂರಕ್ಷಣಾ ತಾಣ ಅಂತ ಘೋಷಣೆ ಮಾಡೋರು ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವರು. ಇದರ ಉದ್ದೇಶ ಹುಲಿಗಳನ್ನ ಸಂರಕ್ಷಣೆ ಮಾಡೋದು. ರತಪಾನಿ ಹುಲಿ ಸಂರಕ್ಷಣಾ ತಾಣ ಇದರ ಒಟ್ಟು ಪ್ರದೇಶ ಒಂದ್ ಸಾವಿರದ ಎರಡ್ನೂರ ಎಪ್ಪತ್ತೊಂದು ಚದರ ಕಿಲೋಮೀಟರ್ ಪ್ರದೇಶದ ವ್ಯಾಪ್ತಿಯನ್ನು ಹೊಂದಿದೆ. ಈ ಒಂದು ರತಪಾನಿ ಹುಲಿ ಅಭಯಾರಣ್ಯ ಪ್ರದೇಶ ವಿಂಧ್ಯಾಚಲ್ ಪ್ರದೇಶಗಳಲ್ಲಿ ಕಂಡುಬಂದಿದೆ, ಮಧ್ಯಪ್ರದೇಶದ ರೈಸನ್ ಮತ್ತು ಸೇಹರ್ ಜಿಲ್ಲೆಗಳಲ್ಲಿಯೂ ಕೂಡ. ಹಾಗೆ ಈ ಒಂದು ರತಪಾನಿ ಅಭಯಾರಣ್ಯವು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ವನ್ಯಜೀವಿ ಅಭಯಾರಣ್ಯ ಕೂಡ ಅಂತ ಘೋಷಣೆ ಮಾಡಿದ್ರು. ಇದು ಭೀಮ್ಬೆಟ್ಕಾವನ್ನು ಕೂಡ ಹೊಂದಿದೆ. ಇದು ಐವತ್ತೇಳನೇ ಹುಲಿ ಸಂರಕ್ಷಣಾ ತಾಣ ರತಪಾನಿ ಅಭಯಾರಣ್ಯ, ಇದು ಮಧ್ಯಪ್ರದೇಶದಲ್ಲಿದೆ. ಹಾಗೆ ಐವತ್ತಾರನೇ ಹುಲಿ ಸಂರಕ್ಷಣಾ ತಾಣ ಛತ್ತೀಸ್ಗಢದ ಗುರು ಘಾಸಿದಾಸ್ ಚಿಮೋರ್ ಪಿಂಗ್ಲಾ, ಇದು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘೋಷಣೆ ಮಾಡಿದ್ದಾರೆ. ಹಾಗಾದ್ರೆ ಭಾರತದಲ್ಲಿ ಒಟ್ಟು ಹುಲಿಗಳ ಸಂಖ್ಯೆ ಮೂರ್ ಸಾವಿರದ ಆರುನೂರ ಎಂಬತ್ತೆರಡು. ಅದರಲ್ಲಿ ಒಟ್ಟು ಯಾವ ಒಂದು ರಾಜ್ಯ ಅತಿ ಹೆಚ್ಚಾಗಿ ಹುಲಿಗ ಹುಲಿಗಳನ್ನ ಹೊಂದಿದೆ ಅಂದ್ರೆ ಮಧ್ಯಪ್ರದೇಶ್. ನಮ್ಮ ಕರ್ನಾಟಕ ಎರಡನೇ ಸ್ಥಾನವನ್ನ ಹೊಂದಿದೆ, ಉತ್ತರಾಖಂಡ್ ಮೂರನೇ ಸ್ಥಾನವನ್ನ ಹೊಂದಿದೆ, ಮಹಾರಾಷ್ಟ್ರ ನಾಲ್ಕನೇ ಸ್ಥಾನ ಹೊಂದಿದೆ. ಹಾಗಾದ್ರೆ ಒಟ್ಟು ಮಧ್ಯಪ್ರದೇಶದಲ್ಲಿರುವಂತಹ ಹುಲಿಗಳು ಏಳ್ನೂರ ಎಂಬತ್ತೈದು, ಕರ್ನಾಟಕದಲ್ಲಿ ಐದುನೂರ ಅರವತ್ತು ಅರವತ್ಮೂರು ಹುಲಿಗಳಿವೆ, ಉತ್ತರಾಖಂಡದಲ್ಲಿ ಐದುನೂರ ಅರವತ್ತು, ಮಹಾರಾಷ್ಟ್ರದಲ್ಲಿ ನಾಲ್ಕುನೂರ ನಲವತ್ನಾಲ್ಕು, ತಮಿಳುನಾಡಿನಲ್ಲಿ ಮೂರ್ನೂರ ಆರು ಹುಲಿಗಳು ಕಂಡುಬಂದಿವೆ. ಹಾಗಾದ್ರೆ ಯಾವ ಒಂದು ನ್ಯಾಷನಲ್ ಪಾರ್ಕ್ನಲ್ಲಿ ಹೈಯೆಸ್ಟ್ ಟೈಗರ್ ಪಾಪ್ಯುಲೇಷನ್ ಕಂಡು ಬಂದಿವೆ ಅಂದ್ರೆ ಜಿಮ್ ಕಾರ್ಬೆಟ್ ಉತ್ತರಾಖಂಡದಲ್ಲಿ ಅತಿ ಹೆಚ್ಚು ಪಾಪ್ಯುಲೇಷನ್ ಹುಲಿಗಳ ಟೈಗರ್ ಪಾಪ್ಯುಲೇಷನ್ ಕಂಡು ಬಂದಿರೋದು ಜಿಮ್ ಕಾರ್ಬೆಟ್ ಉತ್ತರಾಖಂಡದಲ್ಲಿ. ಹಾಗೆ ನಮ್ಮ ಕರ್ನಾಟಕದ ಬಂಡೀಪುರದಲ್ಲಿಯೂ ಕಂಡು ಬಂದಿದೆ. ಆದರೆ ಬಂಡೀಪುರ್ ಎರಡನೇ ಸ್ಥಾನವನ್ನ ಹೊಂದಿದೆ ಹೈಯೆಸ್ಟ್ ಟೈಗರ್ ಪಾಪ್ಯುಲೇಷನ್ ಅಲ್ಲಿ. ನಾಗರಹೊಳೆ ಮೂರನೇ ಸ್ಥಾನವನ್ನ, ಇದು ಕೂಡ ಕರ್ನಾಟಕದಲ್ಲಿದೆ. ಬಾಂಧವ್ಗಢ ಮಧ್ಯಪ್ರದೇಶ್ ಇದು ನಾಲ್ಕನೇ ಸ್ಥಾನ ಹೊಂದಿದೆ ಹೈಯೆಸ್ಟ್ ಟೈಗರ್ ಪಾಪ್ಯುಲೇಷನ್ ದಲ್ಲಿ. ದೂದ್ವಾ ಯು ಪಿಯಲ್ಲಿದೆ, ಇದು ಕೂಡ ಐದನೇ ಸ್ಥಾನವನ್ನ ಹೈಯೆಸ್ಟ್ ಟೈಗರ್ ಪಾಪ್ಯುಲೇಷನ್ ನಲ್ಲಿ ಹೊಂದಿದೆ.
ಈ ಒಂದು ಚಾರ್ಟನ್ನು ಗಮನಿಸಿ. ಒಟ್ಟು ಹುಲಿಗಳು ಮೂರು ಸಾವಿರದ ಆರುನೂರ ಎಂಬತ್ತೆರಡು. ಹಾಗಾದರೆ ಮಧ್ಯಪ್ರದೇಶದಲ್ಲಿ ಹುಲಿಗಳ ಸಂಖ್ಯೆ ಏಳ್ನೂರ ಎಂಬತ್ತೈದು, ಕರ್ನಾಟಕದಲ್ಲಿ ಐದುನೂರ ಅರವತ್ತ್ಮೂರು, ಉತ್ತರಾಖಂಡದಲ್ಲಿ ಐದುನೂರ ಅರವತ್ತು, ಮಹಾರಾಷ್ಟ್ರದಲ್ಲಿ ನಾಲ್ಕುನೂರ ನಲವತ್ನಾಲ್ಕು. ಹಾಗಾದರೆ ಒಟ್ಟು ಹುಲಿಗಳ ಸಂಖ್ಯೆ ಮೂರು ಸಾವಿರದ ಆರುನೂರ ಎಂಬತ್ತೆರಡು. ಅದರಲ್ಲಿ ಅತಿ ಹೆಚ್ಚು ಹುಲಿಗಳು ಕಂಡುಬರುವಂಥ ರಾಜ್ಯ ಮಧ್ಯಪ್ರದೇಶ್. ನಮ್ಮ ಕರ್ನಾಟಕ ಎರಡನೇ ಸ್ಥಾನ, ಮೂರನೇ ಸ್ಥಾನ ಉತ್ತರಾಖಂಡ್, ನಾಲ್ಕನೇ ಸ್ಥಾನ ಮಹಾರಾಷ್ಟ್ರ. ಹಾಗಾದ್ರೆ ಯಾವ ಒಂದು ರಾಜ್ಯದಲ್ಲಿ ಹುಲಿಗಳೇ ಕಂಡು ಬಂದಿಲ್ಲ ಅಂದ್ರೆ ಮಿಜೋರಾಂ ಮತ್ತು ನಾಗಾಲ್ಯಾಂಡ್ನಲ್ಲಿ ಹುಲಿಗಳೇ ಕಂಡು ಬಂದಿಲ್ಲ. ಹುಲಿಗಳ ಸಂಖ್ಯೆ ಝೀರೋ ಇದೆ. ಹಾಗಾದ್ರೆ ಜಾರ್ಖಂಡ್ನಲ್ಲಿ ಒಂದು ಹುಲಿ ಕಂಡು ಬಂದಿದೆ. ಅರುಣಾಚಲ್ ಪ್ರದೇಶದಲ್ಲಿ ಹುಲಿಗಳ ಸಂಖ್ಯೆ ಒಂಬತ್ತು. ಇದು ಇವತ್ತಿನ ಸೆಷನ್ ಆಗಿದ್ದು, ಮುಂದಿನ ಒಂದು ಸೆಷನ್ನಲ್ಲಿ ನಾನು ಇನ್ನಷ್ಟು ಮಾಹಿತಿಯನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಎಂಡ್ ಮಾಡ್ತಿದ್ದೀನಿ. Thank you.